ಹಾಯ್ ಮಗಳೇ, ಈಗ ಬಂದ್ಯಾ ಸ್ಕೂಲಿಂದ? ಹೇಗಿತ್ತು ಸ್ಕೂಲು? ಯಾಕೆ ಸಪ್ಪಗಿದ್ಯಾ?
ನನ್ಗೆ ಯಾವ ಸ್ಕೂಲು ಬೇಡ, ಏನು ಬೇಡ. ಅದ್ಯಾ ಅವ್ರ ಮಮ್ಮಿ ದಿನ ಲಂಚ್ ಬಾಕ್ಸ್ಗೆ ಹೊಸ ಹೊಸ ರೆಸಿಪಿ ಮಾಡಿ ಹಾಕ್ತಾರೆ. ಇವತ್ತು ಕೂಡ ಕಾರ್ನ್ ಕಬಾಬ್ ಮಾಡಿ ಕಳಿಸಿದ್ರು. ಅವಳು ನಮಗೆಲ್ಲ ಹೊಟ್ಟೆ ಉರ್ಸ್ಕೊಂಡು ತಿಂದ್ಲು. ನೀನು ಮಾತ್ರ ಅದೇ ಅನ್ನ ಸಾಂಬಾರು ಕಳಿಸ್ತೀಯ, ನಾನು ಸ್ಕೂಲ್ಗೆ ಹೋಗಲ್ಲ.
ಅಷ್ಟೇನಾ? ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊಳ್ತೀಯಾ? ನಾಳೆಯಿಂದ ನಾನು ಹೊಸ ಹೊಸ ರೆಸಿಪಿ ಮಾಡಿ ಕಳಿಸ್ತೀನಿ, ಆಯಿತಾ? ಈಗ ನೀನು ವರಿ ಮಾಡಬೇಡ.
ನಿಂಗೇನು ಮಾಡೋಕ್ಕೆ ಬರಲ್ಲ, ನೀನು ಎಲ್ಲಿಂದ ಹೊಸ ರೆಸಿಪಿ ಮಾಡ್ತೀಯಾ?
ನಿಂಗೆ ಆ ಟೆನ್ಷನ್ನೇ ಬೇಡ ಮಗಳೇ. ಅದಕ್ಕಂತಾನೆ Radha's Kitchen ಇದೆ ಅಲ್ವಾ? ರಾಧಾಸ್ ಕಿಚನಲ್ಲಿ ಹೊಸದಾಗಿ ಕಾರ್ನ್ ಕಬಾಬ್ ಮಾಡೋದು ಹೇಗಂತ ತೋರಿಸ್ಕೊಟ್ಟಿದ್ದಾರೆ. ಅಲ್ಲಿಂದ ನೋಡಿ ಮಾಡ್ತೀನಿ, ಆಯಿತಾ?
ಹೌದಾ ಮಮ್ಮಿ? ಹಾಗಿದ್ರೆ ನನಗೂ ತೋರಿಸು.
ಸರಿ ಆಯಿತು ಬಾ, ಈಗಲೇ ತೋರಿಸ್ತೀನಿ ಫೋನಲ್ಲಿ. ನಮಸ್ಕಾರ ವೀಕ್ಷಕರೇ, Radha's Kitchenಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ನಿಮಗೆ ತೋರಿಸಲು ಹೊರಟಿರುವ recipe crispy baby corn kebab. ಇದಕ್ಕೆ ಮೊದಲು ಬೇಬಿ ಕಾರ್ನ್ ತೆಗೆದುಕೊಂಡಿದ್ದೇನೆ. ನೋಡಿ, ಈ ರೀತಿ ಬೇಬಿ ಕಾರ್ನನ್ನು ಫಸ್ಟ್ ನೀರಲ್ಲಿ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ನಂತರ ಸ್ವಲ್ಪ ಬೆಚ್ಚಗಿರೋ ನೀರಲ್ಲಿ ತೆಗೆದು ಸ್ವಲ್ಪ ಹೊತ್ತು ಒಂದು ಐದು ನಿಮಿಷಗಳ ಕಾಲ ನೆನೆಸಿಡಿ. ಅದಾದ ನಂತರ ನೋಡಿ, ಈ ರೀತಿ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡಿಕೊಳ್ಳಬೇಕು. ನೋಡಿ, ಎಲ್ಲ ಈ ರೀತಿ ಪೀಸ್ ಮಾಡಿ ಇಟ್ಟುಕೊಂಡಿದ್ದೇನೆ. ಈಗ ಒಂದು ಪಾತ್ರೆಗೆ ಎರಡು ಸ್ಪೂನ್ ಕಾರ್ನ್ಫ್ಲೋರ್, ಎರಡು ಸ್ಪೂನ್ ಅಕ್ಕಿ ಹಿಟ್ಟು, ಒಂದು ಸ್ಪೂನ್ ಮೈದಾ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕಸ್ತೂರಿ ಮೇಥಿ, ಚಿಲ್ಲಿ, ಹಾಗೆ ಬಿಳಿ ಎಳ್ಳು, ಅಚ್ಚ ಖಾರದ ಪುಡಿ, ಗರಂ ಮಸಾಲೆ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸಿಕೊಳ್ಳಿ. ನಂತರ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಇದಕ್ಕೆ ಹಾಕಿ, ಇದರಲ್ಲೇ ನಾನು ಕಾರ್ನ್ ಸಹ ಹಾಕಿದ್ದೇನೆ. ಈಗ ಎಲ್ಲವನ್ನು ಸೇರಿಸಿ ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ ನಂತರ ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಅದನ್ನು ಮ್ಯಾರಿನೇಟ್ ಆಗಲಿಕ್ಕೆ ಬಿಟ್ಬಿಡಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಮ್ಯಾರಿನೇಟ್ ಆದ ನಂತರ ಒಂದು ಪ್ಯಾನ್ಗೆ ಎಣ್ಣೆಯನ್ನು ಕಾಯಲು ಇಡಿ. ಎಣ್ಣೆಯ ಉರಿ ಮಧ್ಯಮ ಉರಿಯಲ್ಲೇ ಇರಲಿ. ನೋಡಿ, ಈ ರೀತಿ ಮ್ಯಾರಿನೇಟ್ ಮಾಡಿಕೊಂಡಿರುವ ಬೇಬಿ ಕಾರ್ನ್ನ ಎಣ್ಣೆಯಲ್ಲಿ ಸೇರಿಸಿಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಳ್ಳಿ. ನೋಡಿ, ಈ ರೀತಿ ಚೆನ್ನಾಗಿ ಫ್ರೈ ಮಾಡಿಕೊಳ್ಳಿ. ತೀರಾ ಉರಿ ಇಟ್ಟರೆ ಅದು ಕಪ್ಪಾಗುತ್ತದೆ. ನೋಡಿ, ಈ ರೀತಿ ಕಲರ್ ಇದ್ದರೆ ಸಾಕು. ಈಗ ರುಚಿ ರುಚಿಯಾದ crispy baby corn kebab ಸವಿಯಲು ಸಿದ್ಧ. ಇದು ಒಂದು ಒಳ್ಳೆ ಸ್ಟಾರ್ಟರ್ ಡಿಶ್.
ಗಾನವು ನೀನಾದೆ ನನ್ನೆದೆ ಸ್ಪಂದನ.